ಓಂ ಧೂಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಹೆಲೋ ಮೈ ಟ್ಯಾರೋ ಪೀಸ್, ಹೇಗಿದ್ದೀರಾ? I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಆ್ಯಂಡ್ ಯಾ, ಸೊ ಇವತ್ತಿನ ಟಾಪಿಕಲ್ಲಿ ನಾವು ನೋ ಕಾಂಟ್ಯಾಕ್ಟ್ ಬಗ್ಗೆ ಚೆಕ್ ಮಾಡ್ತಾ ಇದ್ದೀವಿ ಅಂತಂದರೆ, ನೋ ಕಾಂಟ್ಯಾಕ್ಟ್ ಎನರ್ಜೀಸ್ ನಿಮ್ಮಿಬ್ಬರ ಮಧ್ಯೆ ಏನು ನಡೀತದೆ ಅನ್ನೋದು. I guess ಇದೊಂದು ಎರಡು ಆತ್ಮಗಳ ಒಂದು ಎನರ್ಜಿ ಅಂತ ಹೇಳ್ತೀನಿ. Because it's not about us, it's not about people. Like normal ಅನ್ನೋದಕ್ಕಿಂತ ಹೆಚ್ಚಾಗಿ ನನಗಿದು ಒಂದು ಸೋಲ್ ಕನೆಕ್ಟ್ ಆಗಿದೆ ಗೊತ್ತಾ. ಇಬ್ಬರು ಸೋಲ್ಸ್ಗಳು ತುಂಬ ಕನೆಕ್ಟ್ ಆಗಿರುತ್ತೆ. ನೋ ಮ್ಯಾಟರ್ what, ನೀವು ಅವರಿಂದ ಎಷ್ಟೇ ದೂರ ಇದ್ದರೂ ಕೂಡ ಅಥವಾ ಎಲ್ಲೇ ಇದ್ರೂ ಕೂಡ ನಿಮ್ಮ ಮನಸ್ಸಲ್ಲಿ ಅದೊಂದು ವ್ಯಕ್ತಿ ತುಂಬ ಇರ್ತಾರೆ. ಈ ಒಂದು ನಿಮ್ಮ ಫ್ರೆಂಡ್ಶಿಪ್ಸ್ ಆಗಿರಲಿ ಅಥವಾ ಒಂದು ರಿಲೇಷನ್ಶಿಪ್ ಆಗಿರಲಿ, ಅದು ಡ್ರಾಪ್ ಆಗಿ ಬೇರೆಯವ್ರ ಜೊತೆ ಕಂಟಿನ್ಯೂ ಆಗಿದ್ರೂ ಕೂಡ ಪರ್ಟಿಕ್ಯುಲರ್ ಆಗಿ ಅದೊಂದು ಪರ್ಸನ್ ನಿಮ್ಮ ಮೈಂಡಲ್ಲಿ ಇದ್ದೇ ಇರ್ತಾರೆ. ನೋ ಮ್ಯಾಟರ್ ಎಷ್ಟು ಜನ ಬಂದು ಹೋದರು ನಿಮ್ಮ ಲೈಫಲ್ಲಿ, ಫ್ರೆಂಡ್ ಆಗಿದ್ರು ಸರಿ, ಕಸಿನ್ ಆಗಿದ್ರು ಸರಿ, ಯಾರಾಗಿದ್ರು ಸರಿ, it's about two souls, ಓಕೆನಾ? ಸೊ ಇದು ನಿಮಗೆ ನಿಮ್ಮ ಲವರ್ ಆಗಬೇಕು ಅಂತಿಲ್ಲ, ಬಾಯ್ ಫ್ರೆಂಡ್ ಆಗಬೇಕು ಅಂತಿಲ್ಲ, ಅಥವಾ ಹಸ್ಬೆಂಡ್ ಆಗಬೇಕು ಅಂತಿಲ್ಲ, ವೈಫ್ ಆಗಬೇಕು ಅಂತೇನಿಲ್ಲ. But it's for those two souls. ಯಾರೆಲ್ಲ ತುಂಬ ಸೋಲ್ ಕನೆಕ್ಟ್ ಆಗಿದೆ ಅಂಥವರ ಒಂದು ರೀಡಿಂಗ್ ಇದಾಗಿರುತ್ತೆ, ಓಕೆನಾ? ಸೊ it's ಒಂದು ಪವರ್ಫುಲ್ ರೀಡಿಂಗ್ ಅಂತಲೇ ಹೇಳ್ಬೋದು. So let's check. I guess first ಎನರ್ಜಿಲೇ ನಿಮಗೆ ಇದು ಗೊತ್ತಾಗ್ಬಿಡತ್ತೆ, ಎಸ್ ಇದು ನನ್ನ ಒಂದು ರೀಡಿಂಗ್ ಅಂತ, ಓಕೆನಾ? ಸೊ ಫಸ್ಟ್ ನಿಮಗೆ ಎನರ್ಜಿ ಪಿಕ್ ಆಗಲಿಲ್ಲ ಅಂತಂದರೆ you can skip the video, because ಇದು ಪ್ರತಿಯೊಬ್ಬರಿಗೂ ಕೂಡ ಆಗಿರೋಲ್ಲ ಇದೊಂದು ವಿಡಿಯೋ. ಓಕೆ, ಸೊ ಇಲ್ಲಿ ನಿಮ್ಮಿಬ್ಬರು ಮಧ್ಯೆ ನೀವಿಬ್ಬರು ದೂರ ಆಗೋದಕ್ಕೆ ಏನು ಕಾರಣ ಅಂತ ಅಂದರೆ, ಮೋಸ್ಟ್ಲಿ ನೀವಿಬ್ಬರು ನೀವಾಗ ನೀವೇ ನೆಗೆಟಿವ್ ಆಗಿ ಥಿಂಕ್ ಮಾಡ್ಕೊಂಡಿರೋದು, ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಲ್ಲಿ ಗೊತ್ತಾಗ್ತದೆ. ನೀವು ನಿಮ್ಮ ಮೈಂಡಲ್ಲಿ ನನ್ನ ಆ ಪರ್ಸನ್ ಬಗ್ಗೆ ಕೆಲವೊಂದು ನೆಗೆಟಿವ್ ಥಿಂಗ್ಸ್ ಅಥವಾ ಕೆಲವೊಂದು ಕೆಟ್ಟ ಅಭಿಪ್ರಾಯಗಳನ್ನ, ಒಂದು ಭಿನ್ನ ಅಭಿಪ್ರಾಯಗಳನ್ನ ಇಲ್ಲಿ ಸ್ಟಾರ್ಟ್ ಆಗಿತ್ತು ಅನ್ಸುತ್ತೆ. ಆ್ಯಂಡ್ ಆ ವ್ಯಕ್ತಿಗೂ ಕೂಡ ನಿಮ್ಮ ಬಗ್ಗೆ ಇಲ್ಲಿ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿತ್ತು. ಬಟ್ ಇಬ್ಬರು ಕೂಡ ಅದನ್ನ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿವರೆಗೂ ಕೂಡ ಪ್ರಯತ್ನ ಪಟ್ಟಿಲ್ಲ. ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತೀರಾ ಅಥವಾ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. ಇಲ್ಲಿ ಏನಾಗಿದೆ ಅಂತ ಅಂದರೆ, ಕೆಲವೊಂದು ಆ್ಯಕ್ಷನ್ಸ್ಗಳು ನೀವು ಮಾಡಿರುವಂಥ ಆ್ಯಕ್ಷನ್ಸ್ಗಳಾಗಿರ್ಬೋದು ಅಥವಾ ಅವ್ರು ಮಾಡಿರುವಂಥ ಆ್ಯಕ್ಷನ್ಸ್ಗಳಾಗಿರ್ಬೋದು, ಅದು ಅವರು ನಿಮಗೆ ಒಳ್ಳೇದನ್ನೇ ಮಾಡಬೇಕು ಅಂತ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ಅದು ನಿಮಗೆ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗಿದೆ. ಇಲ್ಲ ನೀವು ಅವ್ರಿಗೆ ಒಳ್ಳೇದು ಮಾಡಬೇಕು ಅಂತ ಇದ್ರೂ ಕೂಡ ಅವ್ರಿಗೆ ಅದು ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗಿದೆ. ಸೊ ಇದು ಒಳ್ಳೇದು ಮಾಡೋಕ್ಕೋಗಿ ಕೆಟ್ಟವರಾಗಿರುವಂಥ ಒಂದು ಸಿಚುಯೇಷನಲ್ಲಿ ಕ್ರಿಯೇಟ್ ಆಗಿದೆ. ಅಥವಾ ಆ್ಯಂಡ್ ಇಲ್ಲಿ ಕೆಲವೊಂದು ನೆಗೆಟಿವ್ ಟಾಕ್ಸ್ ಕೂಡ ಆಗಿದೆ. ಕೆಲವೊಂದು ನೆಗೆಟಿವ್ ವಿಷಯ ಇವಾಗ ಬೇರೆ ಯಾವುದೋ ಪರ್ಸನ್ ಕಡೆಯಿಂದ ಬಂದ್ಬಿಟ್ಟು ಆ ವ್ಯಕ್ತಿ ನಿಮ್ಮ ಬಗ್ಗೆ ಈ ಥರ ತಪ್ಪಾಗಿ ಮಾತಾಡ್ತಾ ಇದ್ರು ಅಂತ ಒಂದು ಈ ಒಂದು ಬೇರೆ ಒಂದು ವ್ಯಕ್ತಿಗಳ ವಿಚಾರವಾಗಿ ಕೂಡ ನೀವಿಬ್ಬರು ದೂರ ಆಗಿದ್ದೀರ. ತುಂಬ ಚೆನ್ನಾಗಿತ್ತು ಅನ್ಸುತ್ತೆ ಬಾಂಡಿಂಗ್, ತುಂಬ It's like ತುಂಬ ಜನ ಕಾಯ್ತಾ ಇದ್ರು ಕೂಡ ನಿಮ್ಮಿಬ್ಬರನ್ನ ದೂರ ಮಾಡಬೇಕು ಅಂತ. It's like friends ಆರೋ ಆಗಿರಿ, ಲವರ್ ಆರೋ ಆಗಿರಿ, ಕಸಿನ್ಸ್ ಆಗಿರೋ ಆಗಿರಿ, ಯಾರು ಆಗಿರಿ, ಓಕೆನಾ? ಸೊ it's ನಿಮ್ಮ ಮನಸ್ಸಿಗೆ ಇದು ಗೊತ್ತಾಗ್ಬಿಡುತ್ತೆ, ಓಕೆ ಈ ಪರ್ಸನ್ ಜೊತೆ ನಂದು ಇದು ಕನೆಕ್ಷನ್ ಇತ್ತು, ಇವ್ರು ನನ್ನ ತುಂಬ ನೆನಪಾಗ್ತಿದ್ದಾರೆ ಅಂತ. ಸೊ ಇಲ್ಲಿ ತುಂಬ ಪ್ರಯತ್ನ ಪಟ್ಟು ಪಟ್ಟು ಫೈನಲಿ ನೀವು ಮತ್ತು ಆ ಪರ್ಸನ್ ದೂರ ಆಗಿದ್ದೀರಾ ಕೂಡ, ಓಕೆನಾ? ಸೊ ಇಲ್ಲಿ ಈಗೋ ಕ್ಲ್ಯಾಶ್ ಕೂಡ ಇದೆ. ಇನ್ನೂ ಕೂಡ ಯಾಕೆ ಮೂರನೇ ವ್ಯಕ್ತಿ ಬಂದು ನಿಮ್ಮ ಹತ್ರ ಹೇಳಿದ್ರು ಅವರು ಕೂಡ ನಿಮಗೆ ಪ್ರೂವ್ ಮಾಡೋದಕ್ಕಾಗಿಲ್ಲ, ಅಥವಾ ನೀವು ಕೂಡ ಅವ್ರು ಮಾತಾಡಿದ್ದು ಇದು ಅಂತ ಪ್ರೂವ್ ಮಾಡೋದಕ್ಕಾಗಿಲ್ಲ. ಸೊ ಅದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಲ್ಲಿ ಇಬ್ಬರು ಕೂಡ ಇನ್ನೂ ಇದ್ದೀರಾ ಅನ್ನೋದು ನನಗಿಲ್ಲಿ ಕಾಣಿಸ್ತದೆ. ಅದೊಂದು ಇನ್ನೂ ಡಿಸ್ಕನೆಕ್ಷನ್ ಹಾಗೆ ಇದೆ, ಎಮೋಷ್ನಲ್ ಶಟ್ ಡೌನ್ ಆಗಿದೆ. ಸಿ, ಅವರು ನಿಮ್ಮ ಹತ್ರ ಎಷ್ಟೊಂದು ಸತಿ ಶೇರ್ ಮಾಡ್ಕೊಳ್ಬೇಕು ಅಂತ ಕೂಡ ಅವ್ರು ಅಂದ್ಕೊಂಡಿದ್ದಾರೆ ಕೂಡ. ಅಂತಂದರೆ ನಾವಿಬ್ಬರು ಎಷ್ಟು ಚೆನ್ನಾಗಿದ್ವಿ, ಮೇ ಬಿ ನೀವು ಚೈಲ್ಡ್ಹುಡ್ ಫ್ರೆಂಡ್ಸ್ ಆಗಿರ್ಬೋದು, ಕಸಿನ್ಸ್. ನಂಗೆ ಇಲ್ಲಿ ತುಂಬ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲ ಕಸಿನ್ಸ್ ಥರ ಅನ್ನಿಸ್ತಾ ಇದ್ದೀರಾ, ಒಟ್ಟಿಗೆ ಆಟ ಆಡ್ಕೊಂಡು ಬೆಳೆದಿರುವಂಥದ್ದು, ಇಲ್ಲ ಚೈಲ್ಡ್ಹುಡ್ ಲವ್ ಸ್ಟೋರಿ ಆಗಿರೋದು. ಎಷ್ಟು ಚೆನ್ನಾಗಿದ್ವಿ ನಾವು, ಎಷ್ಟು ಕೇರ್ ಮಾಡ್ತಾಯಿದ್ವಿ ಒಬ್ರಿಗೊಬ್ರು. ಈವನ್ ನಿಮ್ಮಿಬ್ಬರ ಮಧ್ಯೆ ಯಾವುದೋ ಒಂದು ಪೆಟ್ ಕೂಡ ಇತ್ತು ಅನಿಸುತ್ತೆ, ಯಾವುದೋ ಒಂದು ಬೆಕ್ಕಿನ ಮರಿ ಸಾಕುವಂಥದ್ದು, ನಾಯಿ ಮರಿ ಸಾಕುವಂಥದ್ದು, ಈ ರೀತಿ ಕೂಡ ಇರಬಹುದು. ಚಾನ್ಸಸ್ ಇರಲೇಬೇಕು ಅಂತಿಲ್ಲ, ಇಲ್ಲ ಪಕ್ಷಿಗಳನ್ನಾದರೂ ಸರಿ ಇರ್ಬೋದು, ಓಕೆನಾ? ಆ್ಯಂಡ್ ನಾವೆಷ್ಟು ತುಂಬ ಆಟ ಆಡ್ತಾಯಿದ್ವಿ, ನಾನು ನಿನ್ನ ಬಗ್ಗೆ ತುಂಬ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದೆ, ನಾನು ನಿಮ್ಗೆ ತುಂಬ ಕೇರ್ ಮಾಡ್ತೀನಿ, ಬಟ್ ಅದು ನನಗೆ ತೋರಿಸ್ಕೊಳ್ಳೋಕ್ಕಾಗಿಲ್ಲ ಅಂತ ತುಂಬ ಸತಿ ಮಾತಾಡಬೇಕು ಅಂತ ಟ್ರೈ ಮಾಡಿದ್ದಾರೆ, ಬಾಯಿ ತೆಗ್ದಿದ್ದಾರೆ, ಎಲ್ಲೊಂದು ಕಡೆ ಮುಖಾಮುಖಿ ಆದಾಗಲೂ ಕೂಡ ಅದು ಪ್ರಯತ್ನ ಪಟ್ಟಿದ್ದಾರೆ, ಬಟ್ ಆಗಿಲ್ಲ, ಓಕೆನಾ? They wanted to talk but they couldn't. ತುಂಬ ವೇಟ್ ಕೂಡ ಮಾಡ್ತಿದ್ದಾರೆ ನಿಮ್ಮ ಜೊತೆ ಮಾತಾಡಬೇಕು ಅಂತ, ಬಟ್ ನೀವು ಎಲ್ಲಿ ಅವ್ರನ್ನ ಜಡ್ಜ್ ಮಾಡ್ತಿರೋ ಅನ್ನೋ ಭಯ ಕೂಡ ಇದೆ. ಅಂತಂದರೆ ಈಗ ಅವರು ನಿಮ್ಮ ಹತ್ರ ಮಾತಾಡ್ಸೋಕೆ ಬಂದಾಗ ನೀವೇನಾದ್ರು ಇಲ್ಲ ನನಗಿಷ್ಟ ಇಲ್ಲ ಅಂತ ಏನಾದ್ರು ಮಾತಾಡೋದಾಗಿರ್ಬೋದು, ಇಲ್ಲ ನೀನು ಈ ಥರ ನನಗೆ ನೋವು ಮಾಡ್ದೆ ಅಂತ ಮಾತಾಡೋದಾಗಿರ್ಬೋದು, ಈ ಥರ ಏನಾದ್ರು ಮಾಡಬಹುದು. ಯಾವ ರೀತಿ ಕನ್ಫ್ರಂಟೇಷನ್ ಆಗುತ್ತೆ ಅಂತ ಒಂದು ಗೊತ್ತಿಲ್ಲ ಅನ್ನೋದಿದೆ. ಬಟ್ ಅವ್ರಿಗೆ ತುಂಬ ಶೇರ್ ಮಾಡ್ಕೊಳ್ಳೋದಕ್ಕಂತೂ ತುಂಬ ಇದೆ, ಸ್ಪೆಷಲಿ ನಿಮ್ಮ ಒಂದು ಮೆಮೊರೀಸ್ ಬಗ್ಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇದೆ. ಆ್ಯಂಡ್ ಅವ್ರು ನಿಮ್ಗೆ ಎಷ್ಟು ಕೇರ್ ಮಾಡ್ತಾರೆ, ಅವ್ರು ಎಷ್ಟು ನಿಮ್ಮನ್ನ ಇಷ್ಟಪಡ್ತಾರೆ ಅನ್ನೋದು ಕೂಡ ಇದೆ. ಬಟ್ ಇಲ್ಲಿ ಭಯ ಕೂಡ ಇರೋದ್ರಿಂದ ಅವ್ರಿಗೆ ಮಾತಾಡೋದಕ್ಕೆ ಆಗ್ತಾ ಇಲ್ಲ. ಆ್ಯಂಡ್ ಆಲ್ಸೋ ಅವ್ರು ನಿಮ್ಮಿಂದ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇಟ್ಕೊಂಡಿಲ್ಲ. Let me be clear, ಅವರು ನೀವು ಮೆಸೇಜ್ ಮಾಡಲಿ, ಕಾಲ್ ಮಾಡಲಿ, ಅಥವಾ ನಿಮ್ಮ ಕಡೆಯಿಂದ ಕಾಂಟ್ಯಾಕ್ಟ್ ಬರಲಿ ಅಂತ ಕೂಡ ಒಂದು ಚೂರು ಕೂಡ ಎಕ್ಸ್ಪೆಕ್ಟೇಷನ್ಸ್ ಅವ್ರು ಇಟ್ಕೊತಾ ಇಲ್ಲ, ಓಕೆನಾ? ಹಾಗಾದ್ರೆ ಅವ್ರಿಗೆ ಗೊತ್ತು ನೀವು ಯಾವುದೇ ಕಾರಣಕ್ಕೂ ಮಾಡಲ್ಲ ಅಂತ ಅವ್ರಿಗೆ ಗೊತ್ತು. So there is no waiting here. Yes, ಎಲ್ಲೋ ಒಂದು ಕಡೆ ಮಾಡಿದರೆ ಚೆನ್ನಾಗಿತ್ತು ಅಂತ ಒಂದು ಅನಿಸುತ್ತೆ, because ಅವ್ರು ಇನ್ನೂ ಆ ಕನೆಕ್ಷನ್ಗೆ ಹೋಲ್ಡ್ ಆನ್ ಮಾಡ್ತಾ ಇದ್ದಾರೆ, ಆ ಮೆಮೊರೀಸ್ಗೆ ಹೋಲ್ಡ್ ಆನ್ ಮಾಡ್ತಿದ್ದಾರೆ, ಬಟ್ ಎಕ್ಸ್ಪೆಕ್ಟೇಷನ್ ಸ್ವಲ್ಪನೂ ಇಲ್ಲ, ಓಕೆನಾ? It's like ಸುಮ್ಮನೆ ನಾವಿಬ್ಬರು ಮತ್ತೆ ಮಾತಾಡಿದ್ರೆ ಇಲ್ಲ ಮಾತಿಗೆ ಮಾತು ಬೆಳೆದು ಅದು ಇನ್ನು ಇವಾಗಿರೋದಕ್ಕಿಂತ ಸುಮ್ಮನೆ ದೊಡ್ಡ ಜಗಳ ಆದ್ರೆ ಅನ್ನೋದೊಂದು ಭಯ ಕೂಡ ಇದೆ. Because ನಿಮ್ಮಿಬ್ಬರು ಮಧ್ಯೆ ಆಗಿರೋದು ಸ್ವಲ್ಪ ನೆಗೆಟಿವ್ ಟಾಕ್ಸ್ಗಳ ವಿಚಾರವಾಗಿ ಅಥವಾ ಏನೋ ಒಂದು ಗಾಸಿಪ್ಸ್ ರಿಲೇಟೆಡ್ ಸಮಥಿಂಗ್ ಏನೋ ಆಗಿರೋದ್ರಿಂದ ಇಬ್ಬರು ಕನ್ಫ್ರಂಟ್ ಆದರೆ ದೊಡ್ಡ ಜಗಳ ಆಗುತ್ತೆ. ಸೊ ಇದು ಬೇಡ, ಇನ್ನೂ ಹರ್ಟ್ ಆಗೋದಕ್ಕಿಂತ ಹೀಗೆ ಇರೋದು better. It's like pretend to move on ಅಂತಾರಲ್ಲ, ಲೈಕ್ ನಿಮ್ಮ ಒಂದು ಲವ್ವರ್ ಆಗಿರಲಿ, ಗರ್ಲ್ ಫ್ರೆಂಡ್ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇದು it's about souls, two souls. ನೀವು ಯಾರಿಗೋಸ್ಕರ ಈ ವಿಡಿಯೋ ನೋಡಿರ್ತೀರ ಅವ್ರಿಗೋಸ್ಕರ ಆಗ್ತಿರುತ್ತೆ. ಕೆಲವೊಬ್ರು ಕಾಮೆಂಟ್ಸ್ ಮಾಡಿರ್ತೀರ, ಮೇಡಮ್ ಇದು ನನ್ನ ಸಿಸ್ಟರಿಗಾಗಲ್ವಾ, ಮೇಡಮ್ ಇದು ಫ್ರೆಂಡ್ಸಿಗಾಗಲ್ವಾ ಅಂತ. So this is for those who is connecting with their souls. ನೀವು ಯಾವ ಒಂದು ಸೋಲ್ನ ನೆನೆಸ್ಕೊತೀರಾ ಆ ಒಂದು ಸೋಲ್ಸ್ ಜೊತೆ. ಸೊ ಅವರು ನಿಮ್ಮ ನಿಮ್ಮಿಂದ ಮೂವ್ ಆನ್ ಆಗಿರೋ ಥರ ಪ್ರಿಟೆಂಡ್ ಮಾಡ್ತಾ ಇದ್ದಾರೆ, ಬಟ್ ಆಗಿಲ್ಲ, because the still ಅಗನೈಸಿಂಗ್. ನಿಮ್ಮ ಒಂದು ನೋವು ಅವರಿಗಿನ್ನ ಕಾಡ್ತಾ ಇದೆ, ಲೈಕ್ ನಿಮ್ಮಿಂದ ದೂರ ಆಗಿರುವಂಥ ನೋವು ತುಂಬ ಕಾಡ್ತಾ ಇದೆ. ಅವರು ನಿಮ್ಮ ಬುದ್ಧಿ ಮಾತುಗಳನ್ನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊಳ್ತಾರೆ ಗೈಸ್. I guess ಇದೊಂದು ನಿಮ್ಮಿಬ್ಬರ ಮಧ್ಯೆ ಏನಾಗಿದೆ ಅಲ್ಲ, ಅದೊಂದು ಚಿಕ್ಕ ಪುಟ್ಟದಾಗಂತೂ ಖಂಡಿತವಾಗ್ಲೂ ಆಗಿಲ್ಲ. ಅದು ಏನಾಗಿದ್ರು ಸರಿ, ಇಂಡೈರೆಕ್ಟ್ ಆಗೋರು ಸರಿ, ಡೈರೆಕ್ಟ್ ಆಗೋರು ಸರಿ, ತುಂಬ ದೊಡ್ಡದಾಗಿ ಆಗಿದೆ. It's a major event, ತುಂಬ ದೊಡ್ಡದಾಗಿ ಕಾಣಿಸ್ತದೆ ನನಗಿಲ್ಲಿ. ಓಕೆನಾ? ನನಗೆ ಗೊತ್ತಿಲ್ಲ ಇದು ಎಷ್ಟು ಜನಕ್ಕೆ ರೆಸೊನೇಟ್ ಆಗುತ್ತೆ ಅಂತ, ಬಟ್ ತುಂಬ ಜನಕ್ಕೆ ಇಲ್ಲಿ ಏನಾಗಿದೆ ಅಂತಾರೆ, for most of you, not every one, ಪ್ರತಿಯೊಬ್ಬರಿಗೂ ಅಲ್ಲ, ಮತ್ತೆ ಹೇಳ್ತಾ ಇದ್ದೀನಿ, ಫಾರ್ ಮೋಸ್ಟ್ ಆಫ್ you ಇಲ್ಲಿ ಏನಾಗಿದೆ, ಒಂದು ಸಿನಾರಿಯೋ ನನ್ನ ಕಣ್ಣು ಮುಂದೆ ಬರ್ತಾ ಇರೋದು, ನಿಮ್ಮ ಮದುವೆ ಟೈಮಲ್ಲಿ ನಿಮ್ಮ ಫ್ರೆಂಡ್ ನಿಮಗೇನೋ ಮೋಸ ಮಾಡಿರೋದು, ಇಲ್ಲ ಆರಲ್ಸ್ ನಿಮ್ಮ ಪಾರ್ಟ್ನರ್ ಆ ಒಂದು ನಿಮ್ಮ ಫ್ರೆಂಡ್ ಜೊತೆ ಚೀಟ್ ಮಾಡಿರುವಂಥದ್ದು. ಇವೆರಡರಲ್ಲಿ ಒಂದು ನನಗೆ ತುಂಬ ಸಿನಾರಿಯೋ ನನ್ನ ಕಣ್ಮುಂದೆ ಬರ್ತಾ ಇದೆ. ಓಕೆನಾ? ಇಲ್ಲ ನಿಮ್ಮದು ಮದುವೆ ಆಗಿ ನಿಮ್ಮ ಪರ್ಸನ್ ಆ ಪರ್ಸನ್ ಜೊತೆ ಚೀಟ್ ಮಾಡಿ ಡಿವೋರ್ಸ್ ಆಗಿರುವಂಥದ್ದು. ಸೊ ಇವೆರಡರಲ್ಲಿ ಒಂದು. ಸೊ ನನಗಿದು ಸಿನಾರಿಯೋ ಬರ್ತಾ ಇದೆ. ನಾ ಈ ನಿಮಗೆ ಏನಾರು ಆ ಥರ ಸಿಚುವೇಶನ್ ಇದ್ದರೆ ಅಂತಂದರೆ ನಿಮ್ಮ ಫ್ರೆಂಡ್ ಮತ್ತು ನಿಮ್ಮ ಒಂದು ಪಾರ್ಟ್ನರ್ ಇಬ್ಬರು ಸೇರಿ ನಿಮಗೆ ಚೀಟ್ ಮಾಡಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, because I have to know. ಇದು ನನ್ನ ಕಣ್ಮುಂದೆ ತುಂಬ ಬರ್ತಾಯಿದೆ. ಎಸ್ ಮೇಡಮ್, ನನ್ನ ಜೊತೆನೇ ಇದ್ದು ನನಗೆ ನನಗೆ ಮೋಸ ಮಾಡೋರು, ಇಲ್ಲ ನಿಮ್ಮ ಫ್ರೆಂಡ್ ನಿಮ್ಮ ನಿಮ್ಮ ಬೆಸ್ಟ್ ಫ್ರೆಂಡೇ ನಿಮ್ಮ ಇನ್ನೊಂದು ಬೆಸ್ಟ್ ಫ್ರೆಂಡ್ ಜೊತೆ ಸೇರ್ಕೊಂಡು ಮೋಸ ಮಾಡಿರೋದು. ಹುಡ್ಗ ಹುಡುಗಿನೇ ಆಗಬೇಕು ಅಂತಿಲ್ಲ, ಹುಡುಗಿ ಹುಡುಗಿನೂ ಆಗುತ್ತೆ, ಹುಡ್ಗ ಹುಡ್ಗನೂ ಆಗಿರುತ್ತೆ. So for most of you ಇಲ್ಲಿ ಮ್ಯಾರೇಜ್ ಲವ್ ಅನ್ನೋದು ಬರ್ತಾ ಇದೆ. It's not for every one again, ಓಕೆನಾ? ಸೊ ನಿಮ್ಮ ಒಂದು ಬುದ್ಧಿ ಮಾತುಗಳು, ನೀವು ಅವ್ರಿಗೆ ತಿದ್ದಿ ಹೇಳ್ತಾ ಇದ್ದಿದ್ದು ಅದು ತಪ್ಪು, ಇದು ತಪ್ಪು, ಇದು ಸರಿ, ಅದು ಸರಿ, ಈ ಥರ ಮಾಡ್ರೆ ಹಿಂಗಾಗುತ್ತೆ, ಆ ಥರ ಮಾಡ್ರೆ ಹಂಗಾಗುತ್ತೆ, ಈ ರೀತಿ ಒಂದು ಮಾತುಗಳನ್ನ ಅವರು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಓಕೆನಾ? It's like emotional chaos, regret ಕೂಡ ತುಂಬ ಇದೆ.
ರಿಗ್ರೆಟ್ ಸಿಕ್ಕಾಪಟ್ಟೆ ಇದೆ. ಈ ಥರ ಮಾಡಬಾರ್ದಿತ್ತು, ನಾನು ಈ ಥರ ಮಿಸ್ಟೇಕ್ ಮಾಡಿಬಿಟ್ಟೆ, ಇಲ್ಲ ನಿಮ್ಮ ಬಗ್ಗೆ ಬ್ಯಾಕ್ ಪಿಚಿಂಗ್ ಮಾಡಿರೋದಂಥದ್ದಾಗಿರ್ಬೋದು, ಇದ್ರ ಬಗ್ಗೆ ರಿಗ್ರೆಟ್ ಮಾಡ್ತಾರೆ. ಇಲ್ಲ ಎಸ್ ಆಗಿದೆ, ಬ್ಯಾಕ್ ಪಿಚಿಂಗ್ ಅಂತಂದರೆ ನಿಮ್ಮ ಬಗ್ಗೆನೇ ಹೋಗ್ಬಿಟ್ಟು ಇನ್ನೊಬ್ಬರ ಹತ್ರ ನೆಗೆಟಿವ್ ಆಗಿ ಮಾತಾಡೋದು. ಸೊ ಇದೆಲ್ಲ ರಿಗ್ರೆಟ್ ಮಾಡ್ತಾರೆ ಈ ಪರ್ಸನ್. ಯಾರಿಗೋಸ್ಕರ ಈ ವಿಡಿಯೋ ನೋಡ್ತಾರೆ ಆ ಪರ್ಸನ್ ಇಲ್ಲಿ ರಿಗ್ರೆಟ್ ಮಾಡ್ತಾಯಿದ್ದಾರೆ, ಓಕೆನಾ? ಸೊ ನಿಮ್ಮಿಬ್ಬರ ಮುನ್ ಮಧ್ಯೆ ಏನಾದ್ರು ನೆಕ್ಸ್ಟ್ ಆಗುತ್ತಾ ಅಥವಾ is this the end? I guess ಇದು ಇಲ್ಲಿಗೆ ಮುಗ್ದೋಗಿದೆ. ತುಂಬ ಜನಕ್ಕೆ ಇದು ಯಾವ ಥರ ಅಂತಂದರೆ, ಇಲ್ಲ ಹೌದು ನನ್ನ ಮನಸ್ಸಲ್ಲಿ ಆ ವ್ಯಕ್ತಿ ಇದ್ದಾರೆ, ಬಟ್ ನಾನು ಯಾವುದೇ ಕಾರಣಕ್ಕೂ ಆ ವ್ಯಕ್ತಿಗೆ ನಾನು ಚಾನ್ಸ್ ಕೊಡೋದಿಲ್ಲ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀರಾ. There is no chance. But ಆ ವ್ಯಕ್ತಿಗೆ ಆ ವ್ಯಕ್ತಿ ಕೂಡ ಏನು ಎಕ್ಸ್ಪೆಕ್ಟ್ ಮಾಡ್ತಿಲ್ಲ, ಬಟ್ ಸ್ಟಿಲ್ ನಿಮ್ಮ ಕಡೆಯಿಂದ ಕಂಪ್ಲೀಟ್ ಕ್ಲೋಸರ್ ಸಿಕ್ಬಿಟ್ಟಿದೆ. ಬಟ್ ನಿಮ್ಮ ಕಡೆಯಿಂದ ಏನು ಅಂತಂದರೆ, ನಾನು ಆ ವ್ಯಕ್ತಿನ ಮರಿಬೇಕು, ನಾನು ಆ ವ್ಯಕ್ತಿನ ಕ್ಲೋಸರ್ ತೊಗೊಂಡಿದ್ದೀನಿ, ನಾನು ಆ ವ್ಯಕ್ತಿನ ಮರಿಬೇಕು ಅನ್ನೋದು ತುಂಬ ನಿಮ್ಮ ಮೈಂಡಲ್ಲಿದೆ. ಸೊ ನೀವು ಆ ವ್ಯಕ್ತಿನ ಮರೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರ. It's a closure, final closure with healing. Yes, so yes, there is no coming back, there is no beginning here, there is no reunion here, ಓಕೆನಾ? ಸೊ ನೀವು ಯಾರಿಗೋಸ್ಕರನಾದ್ರು ನೋಡ್ಕೊಳ್ಳಿ, ಈ ಒಂದು ರಿಲೇಷನ್ಶಿಪ್, ಈ ಒಂದು ಸೋಲ್ ಯಾವ್ದು ನೋಡ್ತಾ ಇದ್ದೀರಾ, ನೀವಿಬ್ಬರ ಮಧ್ಯೆ ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಆಗೋದಿಲ್ಲ, ಓಕೆನಾ? ಸೊ ಅವರ ಕಡೆಯಿಂದ ನಿಮ್ಗೆ ಏನು ಮೆಸೇಜಸ್ ಇದೆ? They want say something, say something, say something, say something ಅಲ್ವಾ? ಕರೆಕ್ಟ್ ಲಿರಿಕ್ಸ್ ನನಗೆ ಲಿರಿಕ್ಸ್ ಗೊತ್ತಿಲ್ಲ, ಬಟ್ ಆ ಸಾಂಗ್ ಚಂದ ಇದೆ. ಸೊ ಅವರ ಒಂದು ಮೆಸೇಜ್ ಏನಿದೆ ಅಂತಂದರೆ, ತುಂಬ ಟೈಮಿಂದ ನಾನು ನಿನಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಲೈಕ್ ನಿನ್ನ ಕಡೆಯಿಂದ ಮೆಸೇಜಸ್ ಬರುತ್ತೆ ಅಥವಾ ಏನೋ ಒಂದು ರೆಸ್ಪಾಂಡ್ ಮಾಡ್ತೀಯ ಅಂತ, ಬಟ್ ನಿನ್ನ ಕಡೆಯಿಂದ ಬಂದಿಲ್ಲ. ಬಟ್ ಸ್ಟಿಲ್ ಎಲ್ಲದೂ ಕೂಡ ಒಂದು ಶಾಂತಿಯಿಂದ ಮುಗಿದೋಗಿದೆ, ಪೀಸ್ಫುಲ್ಲಾಗಿ ಮುಗ್ದೋಗಿದೆ, ಪೀಸ್ಫುಲ್ ಎಂಡಿಂಗ್ ಇದೆ. But I love you so much ಅಂತ ಹೇಳ್ತಾರೆ. ನಿಮ್ಮನ್ನ ತುಂಬ ಇಷ್ಟಪಡ್ತೀನಿ, ನಾನು ತುಂಬ ಕೇರ್ ಮಾಡ್ತೀನಿ, ಈ ಒಂದು ಎವ್ರಿಥಿಂಗ್ ಹ್ಯಾಸ್ ಎಂಡೆಡ್. ನಿನ್ನ ಜೊತೆ ಕಳೆದ ಕ್ಷಣಗಳು ತುಂಬ ಬ್ಯೂಟಿಫುಲ್ ಆಗಿತ್ತು, ತುಂಬ ಖುಷಿ ಪಟ್ಟಿದ್ದೀನಿ, ತುಂಬ ಎಂಜಾಯ್ ಮಾಡಿ ನಿನ್ನ ಜೊತೆ ಅಂತ ಹೇಳ್ತಿದ್ದಾರೆ. And so what is your soul learning through this no contact phase? ನಿಮ್ಮ ಸೋಲ್ ಈ ಒಂದು ನೋ ಕಾಂಟ್ಯಾಕ್ಟ್ ಫೇಸಿಂದ ಏನು ಕಲಿತಾ ಇದೆ? ಸಿ, ತುಂಬ ಬುದ್ಧಿವಂತರಾಗಿದ್ದಾರೆ. ಈ ಒಂದು ನೋ ಕಾಂಟ್ಯಾಕ್ಟ್ ಫೇಸಲ್ಲಿ ಏನು ಅಂತಂದರೆ, ಕರೆಕ್ಟಾಗಿ ಜನಗಳನ್ನ ಮೈಂಡಲ್ಲೇ ಯೋಚಿಸ್ತಾ ಇದ್ದಾರೆ, ಇವ್ರು ಎಂಥವ್ರು, ಇವ್ರು ಹೆಂಗೆ, ಇವ್ರನ್ನ ನಂಬೇಕಾ, ಇವ್ರನ್ನ ಬಿಡಬೇಕಾ, ಯಾವ ರೀತಿ should I trust this person or not, ಈ ರೀತಿ ಒಂದು ನಿಮ್ಮ ಮೈಂಡಲ್ಲಿ ಬರ್ತಾ ಇದೆ, ಓಕೆನಾ? ಸೊ ಅದು ಕಲ್ತಿದ್ದೀರಾ. ಆ್ಯಂಡ್ ಗೈಸ್, it's like ಏನು ಗೊತ್ತಾ, ಒಂಥರ ಏನು ಹೇಳ್ತಾರೆ, ನನಗೆ ಪದ ಬರ್ತಾ ಇಲ್ಲ, ಕನ್ನಡದಲ್ಲೂ ಬರ್ತಿಲ್ಲ, ಇಂಗ್ಲೀಷಲ್ಲೂ ಬರ್ತಿಲ್ಲ ಸತ್ಯವಾಗ್ಲು. ಒಂಥರ ತುಂಬ ಚಾಲಾಕಿಯಾಗಿರ್ತಾರೆ ಗೊತ್ತಾ, ಆ ರೀತಿ ವ್ಯಕ್ತಿಗಳಾಗ್ಬಿಟ್ಟಿರ. ಎಲ್ಲ ನನ್ನನ್ನು ನಿನ್ಗೆ ಯಾಮಾರ್ಸೋಕೆ ಯಾವುದೇ ಕಾರಣಕ್ಕೂ ಆಗಲ್ಲ, ನನಗೆ ಗೊತ್ತು ನಾನು ತುಂಬ ಯಾಮಾರ್ಬಿಟ್ಟಿದ್ದೀನಿ, ನನ್ನನ್ನಂತೂ ಯಾಮಾರ್ಸೋಕ್ಕಾಗಲ್ಲ ಅಂತ. So what's the last message for you from universe? Universe ಕಡೆಯಿಂದ ನಿಮ್ಗೇನು last message? Five of swords. You so universe ಹೇಳ್ತಾ ಇದ್ದಾರೆ, ಯಾರನ್ನೂ ಕೂಡ ನಿಮ್ಮ ಲೈಫಲ್ಲಿ ಎಂಟರ್ಟೈನ್ ಮಾಡೋಕ್ಕೆ ಹೋಗ್ಬೇಡಿ ಅಂತಂದರೆ, ನಿಮ್ಮ ಜೊತೆ ಆಟ ಆಡ್ತಿದ್ದಾರೆ ಅಂತಂದರೆ ಅಂಥವ್ರನ್ನ ಎಂಟರ್ಟೈನ್ ಮಾಡಬೇಡಿ. ಮೂವ್ ಇನ್ ಸೈಲೆನ್ಸ್. ನಿಮ್ದು ಏನಿದೆ ನಿಮ್ಮ ಪಾಡಿಗೆ ನೀವು ನಿಮ್ಮ ಸಮಯನ ಕಳ್ಕೊಂಡು ಸೈಲೆಂಟಾಗಿ ಮೂವ್ ಆಗ್ತಾ ಹೋಗಿ, ಮುಂದುವರ್ಕೊಂಡು ಹೋಗಿ. ಇನ್ನೊಬ್ರ ಮುಂದೆ ತೋರಿಸ್ಕೊಳ್ಳೋದಾಗಲಿ ಅಥವಾ ಇನ್ನೊಬ್ರನ್ನ ಲೈಕ್ don't show everything, ಓಕೆನಾ? ಈಗ ನಿಮ್ಮ ಆ್ಯಕ್ಷನ್ಸ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಡಿಸಿಷನ್ ಆಗಿರ್ಬೋದು, ಯಾವ ವ್ಯಕ್ತಿ ಮುಂದೆನೂ ಹೇಳ್ಕೊಳ್ಳೋದಕ್ಕೆ ಹೋಗ್ಬೇಡಿ, ತೋರ್ಸೋದಕ್ಕೆ ಹೋಗ್ಬೇಡಿ. ಕಂಪ್ಲೀಟಾಗಿ ಸೈಲೆನ್ಸಾಗಿ ಮೂವ್ ಆಗಿ ಅಂತ ಹೇಳ್ತಾ ಇದ್ದಾರೆ. So yeah, that's it for today. Thank you so much. ಇದೇನಾದ್ರು resonate ಆಗಿದ್ರೆ ನಿಮಗೆ ದಯವಿಟ್ಟು ಕಮೆಂಟಲ್ಲಿ ಸೋಲ್ ಕಾಂಟ್ಯಾಕ್ಟ್ ಅಂತ ಬರೀರಿ, ಓಕೆನಾ? ಇಲ್ಲ ಅಂತಂದ್ರೆ ರೆಡ್ ಹಾರ್ಟ್ನ ಹಾಕಿರಿ, ಸೊ that ನನಗೂ ಅರ್ಥ ಆಗುತ್ತೆ ಇದು ನಿಮಗೆ ರೆಸೊನೇಟ್ ಆಗಿದೆ. ಯಾರು ನೋಡ್ರಿ, ನಿಮ್ಗೆ ಯಾರಿಗೆ ರೆಸೊನೇಟ್ ಆಗಿದ್ರು, ಯಾವ ಸಿಚುಯೇಷನಲ್ಲಿ ರೆಸೊನೇಟ್ ಆಗಿದ್ರು ದಯವಿಟ್ಟು ಅದನ್ನ ಮೆನ್ಷನ್ ಮಾಡಿ. So thank you so much. Love you, have great day. Tata, bye.